Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಟೈಮ್ ಈಗ ಸೆವೆನ್ ಓ ಕ್ಲಾಕ್ ಆಯಿತು. ಸೊ ಏಳು ಗಂಟೆಯಿಂದ ನನ್ನ ವ್ಲಾಗ್ನ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಯಾರು ಕೂಡ ಬೈಕೋಬೇಡಿ, ಬೇಜಾರಾಗಬೇಡಿ, ಆಯಿತಾ? ಇನ್ಮೇಲೆ ಡೈಲಿ ವ್ಲಾಗ್ಸ್ ಕಂಟಿನ್ಯೂ ಆಗಿ ಬಂದೇ ಬರ್ತಾ ಇರುತ್ತೆ. ಸೊ ನೋಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಬಿಸ್ನೆಸ್ಸಲ್ಲಿ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ. ತುಂಬ ತುಂಬಾ ಧನ್ಯವಾದಗಳು ಎಲ್ರಿಗೂ, ಪ್ರತಿಯೊಬ್ಬರಿಗೂ ಕೂಡ ತುಂಬ ಧನ್ಯವಾದಗಳು ಅಂತ ಹೇಳಿ ಕೇಳ್ಕೊತೀನಿ. ಹಾಗೆ ಇವಾಗ ಬೆಳಗ್ಗೆನೆ ನಾನು ಇಲ್ಲಿ ರೈಸ್ಗೆ ಇಕ್ತಾ ಇದ್ದೀನಿ, ಯಾಕಂದರೆ ಇವತ್ತು ಟಿಫನ್ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಪುಳಿಯೋಗರೆ ಮಾಡೋದಕ್ಕೆ ಫಸ್ಟು ರೈಸ್ ಇಕ್ತಾ ಇದ್ದೀನಿ. ಭ್ರಮರ, ಅಜಯ್, ನಮ್ಮ ಮನೆಯವರು ಎಲ್ಲರೂ ಕೂಡ ಇವತ್ತು ಮಲ್ಕೊಂಡಿದ್ದಾರೆ. ಇವತ್ತು ಸಂಡೇ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದೊಂದು ವ್ಲಾಗ್ನು ತೆಗೆಯೋದಕ್ಕೆ ತುಂಬಾ ಕಷ್ಟ ಆಗ್ತದೆ, ಯಾಕಂದರೆ ಈ ಕಡೆ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡಿರೋದ್ರಿಂದ ಆ ಕಡೆಯೂ ಮ್ಯಾನೇಜ್ ಮಾಡಬೇಕು, ಈ ಕಡೆಯೂ ಮ್ಯಾನೇಜ್ ಮಾಡಬೇಕು, ಹೆಲ್ತ್ ಕೂಡ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಯಾಕೋ ಒಂದು ರೀತಿ ಕಷ್ಟ ಅಂತ ಅನಿಸ್ತಾ ಇದೆ. ಆದರೂ ಅದನ್ನು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಆದರೂ ಮ್ಯಾನೇಜ್ ಮಾಡಿದ್ರೂ ಒಂದು ಸ್ವಲ್ಪ ಹೆಲ್ತಲ್ಲಿ ಹಾಗೂ ಹೀಗೂ ಆಗ್ತಾಯಿದೆ ವ್ಯತ್ಯಾಸ. ಆದರೂ ಸ್ಟಾರ್ಟಿಂಗ್ ಆಗಿರೋದ್ರಿಂದ ಎಲ್ಲದಕ್ಕೂ ಕೂಡ ಹೊಂದ್ಕೊಳ್ಳೋದು ತುಂಬಾ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ. ಅದಾದಮೇಲೆ ಇಲ್ಲಿ ಹುಣಸೆಹಣ್ಣನ್ನು ನೆನೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣನ್ನು ಚೆನ್ನಾಗಿ ಅದು ನೆಂದ್ಕೊಂಡ್ಬಿಟ್ರೆ ನಮಗೆ ಗೊಜ್ಜು ಮಾಡ್ಕೊಳೋಕ್ಕೆ ನಮಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಗೊಜ್ಜು ಮಾಡ್ಕೊಳೋದಕ್ಕೆ ಹುಣಸೆಹಣ್ಣನ್ನು ಕೂಡ ನೆನೆ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನೆನೆಯೋಷ್ಟರಲ್ಲಿ ಅನ್ನ ಕೂಡ ಆಗುತ್ತೆ. ಅಷ್ಟೊತ್ತಿಗೆ ಮನೇನ ಕಸ ಗುಡಿಸಿ ನೆಲ ಒರೆಸ್ಕೊಂಡ್ಬಿಟ್ರೆ ನನ್ನ ಕೆಲಸ ಅರ್ಧಕ್ಕರ್ಧ ಮುಗ್ದೋದಂಗೆ ಆಗುತ್ತೆ. ಸೊ ಇವಾಗ ಕಸ ಗುಡಿಸಿದ್ದಾಯಿತು. ಕಸ ಗುಡಿಸ್ಬಿಟ್ಟು ಈಗ ನೆಲ ಕೂಡ ನಾನಿಲ್ಲಿ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಬಿಟ್ರೆ ಅರ್ಧ ಕೆಲಸ ಬಗೆಹರಿದಂಗೆ. ಅದಾದಮೇಲೆ ಟಿಫನ್ ಮಾಡಿಬಿಟ್ಟು ಮತ್ತು ಮಕ್ಕಳಿಗೆಲ್ಲ ಟಿಫನ್ ಎಲ್ಲ ತಿನ್ನಿಸ್ಬಿಟ್ಟು ಆಮೇಲೆ ಮನೇಲಿ ಏನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಅದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಂದು ಏನು ವೀಡಿಯೋಸ್ ಇದೆ ಅದನ್ನೆಲ್ಲ ನೋಡ್ಕೋಬೇಕು. ಹಾಗೆ ಬಿಸ್ನೆಸ್ ಕೂಡ ನೋಡ್ತಕೋ ನೋಡ್ಕೋಬೇಕು. ಪ್ಯಾಕಿಂಗ್ ಇರ್ತವೆ, ಮತ್ತು ಅದನ್ನೆಲ್ಲ ತೊಗೊಂಡೋಗಿ ಕೊರಿಯರ್ ಆಫೀಸಿಗೆ ಕೊಡೋದಿರ್ತವೆ, ಅದೆಲ್ಲ ಕೂಡ ಮಾಡ್ಕೋಬೇಕು. ಒಂದೊಂದು ಸಲ ನಮ್ಮ ಮನೆಯವರೇ ಹೋಗಿಬಿಟ್ಟು ಕೊರಿಯರ್ಗೆಲ್ಲ ಕೊಟ್ಟು ಬಂದುಬಿಡ್ತಾರೆ, ಒಂದೊಂದು ಸಲ ನಾನು ಹೋಗಿ ಬರ್ತೀನಿ. ಟೈಮ್ ಹೇಗಾಗುತ್ತೋ ಆ ಥರ. ಅವ್ರಿಗೇನಾದರೂ ಟೈಮ್ ಇತ್ತಂದರೆ ಅವ್ರು ಹೋಗಿಬಿಟ್ಟು ಕೊರಿಯರ್ ಮಾಡಿ ಬರ್ತಾರೆ, ಇಲ್ಲ ಅಂದರೆ ನಾನೇ ಹೋಗಿಬಿಟ್ಟು ಕೊರಿಯರ್ ಮಾಡಿ ಬರ್ತೀನಿ. ಸೊ ಇಬ್ಬರು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೋತಾ ಇದ್ದೀವಿ. ಪುಟ್ಟದಾಗಿ ಏನಾದರೂ ಒಂದು ಮಾಡಲೇಬೇಕು ಅನ್ನೋ ಒಂದು ಚ ಏನಂತಾರೆ ಛಲ ಹಠ ಎಲ್ಲ ಕೂಡ ಇತ್ತು. ಹಾಗಾಗಿ ಪುಟ್ಟದಾಗಿ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಪುಟ್ಟದಾಗಿ ಬರ್ತಾ ಇದೆ, ಬೆಳೀತಾ ಇದೆ, ನೋಡೋಣ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ, ಸೊ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇದರಲ್ಲಿ ರನ್ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾಯಿದೆ ನಿಮ್ಮೆಲ್ಲರ ಸಪೋರ್ಟ್ ನಾನು ಕೇಳ್ತಾ ಇದ್ದರೆ, ಮತ್ತು ನೀವು ಕೊಡುವಂಥ ಸಜೆಷನ್ಸ್ನ ಅದೆಲ್ಲ ನೋಡ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿದೆ. ಸ್ವಲ್ಪ ಏನಾದರೂ ಹೆಲ್ತು ಹುಷಾರಿಲ್ಲ ಅಂದರೆ ಸಾಕು, ಎಲ್ಲರೂ ಟೇಕ್ ಕೇರ್ ಅಶ್ವಿನಿ, ಹುಷಾರಾಗಿರಿ, ಆ ಥರ ಎಲ್ಲ ಕಾಮೆಂಟ್ಸ್ ಮಾಡ್ತಾರೆ ಮತ್ತು ಮೆಸೇಜೆಲ್ಲ ಮಾಡ್ತಿರ್ತಾರೆ. ತುಂಬಾ ಖುಷಿಯಾಗುತ್ತೆ.
ಇವಾಗ ಟೀ ಮಾಡಿದ್ದೆ. ಸೊ ನಮ್ಮ ಮನೆಯವ್ರಿಗೆ ಟೀ ಕೊಡ್ತಾಯಿದ್ದೀನಿ. ಸೊ ಅವರು ಟೀ ಕುಡಿದು ಮತ್ತು ನಾನು ಕೂಡ ಟೀ ಕುಡಿದು ಅದಾದಮೇಲೆ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಲ್ವ. ಸೊ ಅದನ್ನು ಒಗ್ಗರಣೆ ಮಾಡಿ ಮಕ್ಕಳಿಗೆ ಟಿಫನ್ ಕಲಿಸ್ಕೊಟ್ಬಿಟ್ರೆ ನನ್ನ ಕೆಲಸ ಬಗೆಹರ್ದಂಗೆ. ಇವಾಗ ನಮ್ಮ ಮನೆಯವ್ರಿಗೆ ಟೀ ಕೊಡ್ತಾಯಿದ್ದೀನಿ. ಟೀ ಏನಕ್ಕಪ್ಪ ಇಷ್ಟೊಂದು ಹಾಕ್ಕೊಂಡ್ಬಿಟ್ಟಿದ್ದೀರಲ್ಲ ಅಂತ ಅನ್ಕೋಬೇಡ್ರಿ. ಬ್ರೆಡ್ಡು ಅಥವಾ ಬಿಸ್ಕೆಟ್ ಏನೋ ತಿನ್ನಬೇಕಂದ್ರೆ ಸ್ವಲ್ಪ ಟೀ ಜಾಸ್ತಿನೇ ತೊಗೋತಾರೆ ನಮ್ಮ ಮನೆಯವರು. ಹಾಗಾಗಿ ಮತ್ತು ಇಲ್ಲಿ ಒಗ್ಗರಣೆಗೆ ಶೇಂಗಾ, ಉದ್ದಿನಬೇಳೆ, ಕಡಲೆಬೇಳೆ, ಹಾಗೆ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಟ್ಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋತೀನಿ ಒಗ್ಗರಣೆಗೇ ನಾನು. ಆಮೇಲೆ ಇದಕ್ಕೆ ನಾವು ಪುಳಿಯೋಗರೆ ಪೌಡರ್ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಹುಣ್ಸೆಹಣ್ಣಿನ ಗೊಜ್ಜು ಹಾಕಿ ಆಮೇಲೆ ಅದಕ್ಕೊಂದು ಸ್ವಲ್ಪ ಖಾರದ ಪುಡಿ, ಉಪ್ಪನ್ನು ಮಿಕ್ಸ್ ಮಾಡ್ತೀನಿ. ಮತ್ತು ಬೆಲ್ಲ ಆ ಥರ ಎಲ್ಲ ಹಾಕೋದಕ್ಕೆ ಹೋಗಲ್ಲ, ಯಾಕಂದರೆ ನನ್ನ ಮಕ್ಳಿಗೆ ಏನಾದರೂ ಒಂದು ಸ್ವಲ್ಪ ಊಟದಲ್ಲಿ ಸ್ವೀಟ್ನೆಸ್ ಅನಿಸ್ಬಿಟ್ರೆ ತಿನ್ನೋದೇ ಇಲ್ಲ ಅವರು. ಹಾಗಾಗಿ ನಾನು ಅದನ್ನು ಒಂದು ಸಲ ಟ್ರೈ ಮಾಡಿದೆ ಬೆಲ್ಲ ಹಾಕ್ಬಿಟ್ಟು, ಅವ್ರಿಗೆ ಯಾಕೋ ಇಷ್ಟ ಆಗಲಿಲ್ಲ. ಮತ್ತು ಅವ್ರಿಗೆ ಇಷ್ಟ ಆಗಲಿಲ್ದಾಗ ಮತ್ತೆ ನಾವು ಅದನ್ನು ಫೋರ್ಸ್ ಮಾಡಿ ಇಲ್ಲ ನೀನು ತಿನ್ನಲೇಬೇಕು ಅಂತ ಹೇಳಿದರೆ ಮಕ್ಕಳು ತಿನ್ನೋದಿಲ್ವಲ್ಲ. ಸೊ ಅವ್ರಿಗೆ ಯಾವ ರೀತಿ ಟೇಸ್ಟ್ ಅನಿಸುತ್ತೋ, ಅವ್ರಿಗೆ ಯಾವ ರೀತಿ ಟೇಸ್ಟು ಇಷ್ಟ ಆಗುತ್ತೋ ಆ ಥರ ಮಾಡಿಕೊಟ್ರೆ ಮಕ್ಕಳು ಕೂಡ ತಿಂತಾರೆ. ಅದಕ್ಕೋಸ್ಕರ ಮಕ್ಕಳು ಯಾವ ರೀತಿ ಇಷ್ಟಪಡ್ತಾರೋ ಅದನ್ನು ನೋಡಿಕೊಂಡೆ ನಾನು ಮಾಡ್ತೀನಿ. ಒಂದು ಸಲ ಚೇಂಜ್ ಮಾಡಿ ನೋಡ್ಕೋತೀನಿ. ಅವ್ರಿಗೇನಾದ್ರು ಅದು ಒಪ್ಪಿಗೆ ಆಯಿತು, ಅವ್ರು ತಿಂತಾರೆ ಅಂತ ಕನ್ಫರ್ಮ್ ಆದರೆ ಮಾತ್ರ ಅದನ್ನು ಕಂಟಿನ್ಯೂ ಮಾಡ್ತೀನಿ. ಇಲ್ಲ ಅಂದರೆ ನಿಜವಾಗ್ಲೂ ಅದನ್ನು ಇನ್ನೊಂದು ಸಲ ಮಾಡೋದಕ್ಕೆ ಹೋಗೋದಿಲ್ಲ. ಮಾಡಿದೆ ಅಂದರೆ ಅದನ್ನು ಅವರೇನು ತಿನ್ನೋದಿಲ್ಲ, ಮತ್ತು ನಾನೇ ಕೂತ್ಕೊಂಡು ತಿನ್ನಬೇಕಾಗತ್ತೆ. ಅದು ಯಾಕಪ್ಪ ಫಜೀತಿ ಅಂದ್ಬಿಟ್ಟು ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ರೀತಿಯೇ ಮಾಡಿಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಇವಾಗ ಇದೊಂದು ಕೆಲಸ ಸ್ಟಾರ್ಟ್ ಆಗಿರೋದ್ರಿಂದ ಡಬ್ ಡಬಲ್ ಕೆಲಸ ಮಾಡೋದು ನಮ್ಗೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಾಗಾಗಿ ಒಂದು ಸ್ವಲ್ಪ ನೋಡಿಕೊಂಡೇ ಮಾಡ್ಕೋತಾ ಇರ್ತೀನಿ. ಮಕ್ಕಳಿಗೆ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರನೇ ಮಾಡಿಕೊಡ್ತೀನಿ. ಗೊಜ್ಜು ಕೂಡ ನೋಡಿ ಆಲ್ಮೋಸ್ಟ್ ಆಗ್ತಾಯಿದೆ. ನಾನು ಏನಕ್ಕಂದರೆ ಸ್ವಲ್ಪ ಗೊಜ್ಜನ್ನ ಜಾಸ್ತಿ ಮಾಡಿಟ್ಕೋತೀನಿ. ಭ್ರಮರ ಯಾವಾಗ ಬೇಕು ಆವಾಗಲೇ ಕೇಳ್ತಿರ್ತಾರೆ, ಅಮ್ಮ ಪುಳಿಯೋಗರೆ ಮಾಡಿಕೊಡಮ್ಮ, ಪುಳಿಯೋಗರೆ ಮಾಡಿಕೊಡು ಅಂತ ಹೇಳ್ಬಿಟ್ಟು ಕೇಳ್ತಾ ಇರ್ತಾಳೆ. ಹಾಗಾಗಿ ಸ್ವಲ್ಪ ಗೊಜ್ಜನ್ನು ಕೂಡ ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡಿರ್ತೀನಿ. ಇದು ಒಂದು ವೀಕ್ ಆದರೂ ಕೂಡ ನಮಗೆ ಹಾಳಾಗೋದಿಲ್ಲ. ಒಂದು ವೀಕಲ್ಲ, ಒಂದು ಫಿಫ್ಟೀನ್ ಡೇಸ್ ಇಟ್ಟರು ಕೂಡ ಗೊಜ್ಜು ಅನ್ನೋದು ಹಾಳಾಗೋದಿಲ್ಲ.
ಮತ್ತು ಇದು ಪುಳಿಯೋಗರೆ ಗೊಜ್ಜಾಗಲಿ ಅಥವಾ ಚಿತ್ರಾನ್ನದ ಗೊಜ್ಜಾಗಲಿ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ.
ಹಾಗಾಗಿ ಒಂದು ಸ್ವಲ್ಪ ಗೊಜ್ಜನ್ನ ನಾನು ಜಾಸ್ತಿ ಮಾಡಿಟ್ಕೊಂಡಿರ್ತೀನಿ.
ಯಾಕಂದರೆ ಚಿತ್ರಾನ್ನದ ಗೊಜ್ಜಂದರೆ ಮಧ್ಯಾಹ್ನ ಟೈಮಲ್ಲಿ ಒಂದೊಂದು ಸಲ ಅವಳು ಚಿತ್ರಾನ್ನನೇ ಕಲಿಸ್ಕೊಡು ಅಂತ ಹೇಳ್ತಿರ್ತಾಳಲ್ಲ, ಹಾಗಾಗಿ ಗೊಜ್ಜನ್ನು ಕೂಡ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿ ಇಟ್ಕೊಂಡಿರ್ತೀನಿ. ಇವಾಗ ನೋಡಿ ಆಲ್ಮೋಸ್ಟ್ ಒಗ್ಗರಣೆ ಎಲ್ಲ ರೆಡಿ ಆಯಿತು. ಈ ರೀತಿ ನಮಗೆ ಸೈಡಲ್ಲೆಲ್ಲ ಫುಲ್ ಎಣ್ಣೆ ಬಿಟ್ಕೊಂಡ್ಬಿಟ್ರೆ ಒಗ್ಗರಣೆ ರೆಡಿಯಾಗಿದೆ ಅಂತ ಅರ್ಥ. ಸೊ ಈ ನಾನು ಮಾಡೋ ಸ್ಟೈಲ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ. ಇದಕ್ಕೆ ಇವಾಗ ಸ್ವಲ್ಪ ರೈಸ್ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬಿಟ್ರೆ ನಮಗೆ ಪುಳಿಯೋಗರೆ ಗೊಜ್ಜು ರೆಡಿ. ಪುಳಿಯೋಗರೆ ಗೊಜ್ಜಲ್ಲ, ಪುಳಿಯೋಗರೆ ರೆಡಿ ಆಯಿತು. ಇನ್ನು ಮಿಕ್ಕಿರೋಂಥ ಗೊಜ್ಜನ್ನು ಕೂಡ ತೆಗೆದಿಟ್ಟಿದ್ದೀನಿ. ನನ್ನ ಮಗ ನೋಡಿ ಪ್ಲೇಟ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿದ್ದಾನೆ ಆಗಲೇ. ಅವ್ನು ಫುಲ್ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ದಾನೆ. ಫಸ್ಟ್ ಅವನಿಗೆ ಬೆಳಗ್ಗೆ ಎದ್ದು ಸ್ನಾನ ಮಾಡ್ದ ಅಂತ ಹೇಳಿದರೆ ಫಸ್ಟ್ ಅವನಿಗೆ ಟಿಫನ್ ಬೇಕೇ ಬೇಕು, ಇಲ್ಲ ಅಂದರೆ ಮನೆ ತುಂಬ ರಂಪ ಮಾಡ್ತಾನೆ.
ನೋಡಿ ಅವನು ತಿಂತಾನೆ ಅಂತ ನಾನು ಅಂದ್ಕೊಂಡ್ರೆ ಇಲ್ಲ, ಫಸ್ಟು ಅವ್ರ ತಂಗಿ ತಿನ್ನಲಿ ಅಂತ ಹೇಳ್ಬಿಟ್ಟು ಅವ್ರ ತಂಗಿಗೆ ಕೊಟ್ಟ. ಕರ್ಕೊಂಡೋಗಿ ಕುಂದ್ರಿಸ್ಬಿಟ್ಟು ಬಂದು ಆಮೇಲೆ ಅವನು ಬಂದು ಟಿಫನ್ನ ತಗೊಂಡೋಗ್ತಾನೆ ನೋಡಿ. ಈಗ ಅವ್ನಿಗೊಂದು ರೀತಿ ಅವ್ನಿಗೆ ಎಷ್ಟೇ ಹಸಿವಿದ್ರು ಅವ್ರ ತಂಗಿ ಏನಾದರೂ ಬಂದಳು ಟಿಫನ್ ಮಾಡೋದಕ್ಕಂದರೆ ಫಸ್ಟ್ ಕೊಟ್ಬಿಡ್ತಾನೆ ಅವ್ನ ಪ್ಲೇಟ್ನ, ನೀ ತಿನ್ನು ನಾನು ಹೋಗಿ ಹಾಕ್ಸ್ಕೊಂಬರ್ತೀನಿ ಅಂದ್ಬಿಟ್ಟು. ಅದು ಒಂದು ಅವನಿಗೆ ಒಳ್ಳೆ ಗುಣ ಅಂತ ಹೇಳ್ಬೋದು. ಅವನಿಗಿಲ್ಲ ಅಂದರೂ ಪರವಾಗಿಲ್ಲ, ಫಸ್ಟ್ ಅವ್ರ ತಂಗಿ ಚೆನ್ನಾಗಿರ್ಬೇಕು ಅನ್ನೋದು ಅವ್ನಿಗೆ ತುಂಬಾ ಆಸೆ. ಮತ್ತು ಯಾವುದ್ರಲ್ಲಾದರೂ ಅಷ್ಟೇ ನಮ್ಮ ಜೊತೆ ಶೇರ್ ಮಾಡ್ತಾನೋ ಇಲ್ಲೋ ಗೊತ್ತಿಲ್ಲ, ಅವ್ರ ತಂಗಿ ಜೊತೆ ಶೇರ್ ಮಾಡ್ಕೋತಾನೆ ಅವ್ನು ತಿನ್ನೋದಾಗಿರ್ಬೋದು ಪ್ರತಿಯೊಂದನ್ನು. ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಅದಾದಮೇಲೆ ಮಕ್ಕಳು ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇದು ಏನಂದರೆ ಪ್ಯಾಕಿಂಗ್ ಎಲ್ಲ ಮಾಡಿ ಮತ್ತೆ ಇಲ್ಲೇ ಇಕ್ಕಿದ್ದೀನಿ. ಇದರೊಳಗಡೆ ಹೊಸ ಹೊಸ ಸ್ಟಾಕ್ಸ್ ಎಲ್ಲ ಬಂದಿದ್ವಲ್ಲ, ಸೊ ಸ್ಟಾಕ್ಸ್ ಎಲ್ಲ ಹಾಗೇ ಇದೆ. ಆಲ್ಮೋಸ್ಟ್ ಇವಾಗೆಲ್ಲ ಸ್ಟಾಕ್ಸ್ನು ಕೂಡ ನೀವು ನೋಡಿರ್ಬೋದಲ್ವ. ಸೊ ಸ್ಟಾಕ್ಸ್ ಎಲ್ಲ ಅವಾಗ ಬಂದಾಗ ಈ ಥರ ಬಂಡಲ್ಸ್ನೆಲ್ಲ ಹಾಕಿ ಇಟ್ಟಿದ್ದೀನಿ. ರ್ಯಾಕ್ ತರಿಸ್ಬೇಕು ಫ್ರೆಂಡ್ಸು, ರ್ಯಾಕ್ ನೋಡಿ ಒಂದು ಸ್ವಲ್ಪ ತೊಗೊಂಬಂದು ಇಟ್ಕೋಬೇಕು. ರ್ಯಾಕ್ ಇದ್ದರೆ ನಂಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಒಂಚೂರು ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ರ್ಯಾಕ್ ಒಂದು ತರಿಸ್ಕೊಂಬಿಟ್ರೆ ನಂಗೆ ಈಸಿ ಆಗುತ್ತೆ, ಎಲ್ಲ ಒಂದು ಕಡೆ ನೀಟಾಗಿ ಅದನ್ನು ಇಟ್ಕೋಬೋದು. ಅದಕ್ಕೋಸ್ಕರ ಇಲ್ಲಿ ನನ್ನ ಮಗಳು ನೋಡಿ ಯಾವ ರೀತಿ ಅವಳು ರೆಡಿ ಆಗ್ತಿದ್ದಾಳೆ. ಅವಳು ಏನೋ ಒಂಥರ ಅಪ್ಸರೆ ಅಂತೆ, ಅದೇನೇನೋ ಹೇಳ್ತಾ ಇದ್ದಾಳೆ. ಸರಿ ಆಯಿತು, ಏನಾದರೂ ಆಟ ಆಡು ಅಂದ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಅಜಯ್ ಪಾಪ ಅವನು ಹೋಮ್ವರ್ಕ್ ಮಾಡ್ಕೋತಾ ಕೂತಿದ್ದಾನೆ. ಒಂದು ವ್ಲಾಗ್ನ ಶೂಟ್ ಮಾಡೋದಕ್ಕೆ ನಾನು ಎರಡು ದಿನ ತಗೊಂಡೆ ಹೇಳಬೇಕಂದ್ರೆ, ಅಷ್ಟು ಕಷ್ಟ ಆಗ್ತಾಯಿದೆ ವ್ಲಾಗ್ನ ಶೂಟ್ ಮಾಡೋದಕ್ಕೆ. ಯಾಕಂದರೆ ಹೇಳ್ತೀವಲ್ವ, ಒಂದು ಸ್ವಲ್ಪ ಏನಾದ್ರು ಬಿಸ್ನೆಸ್ ಅಂತ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ಆಲ್ಮೋಸ್ಟ್ ಒಂದು ಮುಕ್ಕಾಲು ಪರ್ಸೆಂಟ್ ನಮ್ಮ ಒಂದು ಕಾನ್ಸಂಟ್ರೇಷನ್ ಆಗಿರ್ಬೋದು, ನಮ್ಮ ತಲೆ ಆಗಿರ್ಬೋದು, ಎಲ್ಲ ಆ ಕಡೆಯೇ ಇರುತ್ತೆ. ಆ ಥರ ನನಗೂ ಕೂಡ ಆಗಿಬಿಟ್ಟಿತ್ತು ಇಷ್ಟು ದಿವಸ. ಬಟ್ ಇಲ್ಲ, ವ್ಲಾಗ್ಸ್ನು ಕೂಡ ಮಾಡಬೇಕು. ಯಾಕಂದರೆ ಯಾಕಂದರೆ ವ್ಲಾಗ್ಸಿಂದನೇ ನಾನು ನಿಮಗೆಲ್ಲ ಪರಿಚಯ ಆಗಿದ್ದಲ್ವ. ಸೊ ವ್ಲಾಗ್ಸ್ ಮಾಡಲಿಲ್ದಂಗೆ ನನ್ನ ಬಿಟ್ಬಿಟ್ರೆ ನನಗೆ ನಿಮ್ಮ ಒಂದು ಪ್ರೀತಿ ಆ ಥರ ನನಗೆ ಡೈಲಿ ಯಾವ ರೀತಿ ಕಾಮೆಂಟ್ಸ್ ಮಾಡ್ತಾಯಿದ್ರು ಅದನ್ನೆಲ್ಲ ನಾನು ಮಿಸ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಇಲ್ಲ, ನಾನು ಮಾಡಲೇಬೇಕು, ವ್ಲಾಗ್ಸ್ನು ಕೂಡ ಕಂಟಿನ್ಯೂ ಮಾಡಲೇಬೇಕಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈಗ ಈಗ ಸ್ವಲ್ಪ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಟೊಮೆಟೊ ರಸಮ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೋತಾ ಇದ್ದೀನಿ. ಫಸ್ಟು ಟೊಮೆಟೊ ಏನಂದರೆ ಚೆನ್ನಾಗಿ ಹುರ್ಕೊಂಡು ಅದನ್ನು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ತುರಿದಿರೋಂಥ ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ತುಂಬ ಸಾಫ್ಟ್ ಪೇಸ್ಟಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಅದನ್ನು ಇದಕ್ಕೆ ಒಗ್ಗರಣೆಗೆ ಹಾಕ್ಕೋಬೇಕು ನೋಡಿ. ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದಕ್ಕೊಂಚೂರು ಬೆಳ್ಳುಳ್ಳಿನ ಕುಟ್ಟಾಕ್ಕೋಬೇಕು. ಮತ್ತು ಇದಕ್ಕೆ ನೀವು ಒಣಮೆಣ್ಸಿಕಾಯಿ ಅಥವಾ ಇಂಗು ಆ ಥರ ಯೂಸ್ ಮಾಡೋ ಆಗಿದ್ರೂ ಕೂಡ ಯೂಸ್ ಮಾಡ್ಬೋದು. ನಾವು ಹಿಂಗೆಲ್ಲ ಯೂಸ್ ಮಾಡಲ್ಲ, ಹಾಗಾಗಿ ಅದನ್ನೇನು ಹಾಕ್ತಾಯಿಲ್ಲ. ಒಣಮೆಣ್ಸಿಕಾಯಿ ಹಾಕಿದ್ರು ಕೂಡ ಒಗ್ಗರಣೆಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ.
ಈಗ ಒಗ್ಗರಣೆ ಎಲ್ಲ ರೆಡಿ ಆಯ್ತಲ್ವ, ಇದಕ್ಕೆ ನಾವು ರುಬ್ಬಿರೋಂಥ ಇದು ಪೇಸ್ಟ್ ಏನಿದೆ, ಟೊಮೆಟೊ, ಕೊತ್ತಂಬರಿ ಮತ್ತು ಸ್ವಲ್ಪ ಕಾಯಿ ಹಾಕಿ ರುಬ್ಕೊಂಡಿರೋದು ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ನಾವು ಎಷ್ಟು ಖಾರ ಬೇಕು ಅಷ್ಟು ಖಾರ ನೋಡಿ ಹಾಕ್ಕೊಂಡು, ಆಮೇಲೆ ಸಾಂಬಾರು ಪೌಡರ್ ಇರುತ್ತಲ್ವ ಮನೆಯಲ್ಲೇ, ಸೊ ಆ ಸಾಂಬಾರು ಪೌಡರ್ನ ಹಾಕ್ಕೋಬೋದು. ಇಲ್ಲ ಅಂದರೆ ಮನೇಲಿ ರಸಂ ಪೌಡರ್ ಇದ್ದರೂ ಕೂಡ ನೀವು ರಸಂ ಪೌಡರ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಮನೇಲಿರುವಂಥ ಸಾಂಬಾರು ಪೌಡರ್ನ ಯೂಸ್ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಒಂದೊತ್ತಿಗೆ ಇದನ್ನು ಮಾಡ್ಕೊಂಡು ಊಟ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಕೆಲವೊಬ್ಬರು ರಸಮ್ನ ಕುಡಿತಾರಲ್ವ, ಸೊ ಆ ಥರನೂ ಕೂಡ ಕುಡಿಬೋದು, ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾನು ನೀರು ಎಷ್ಟು ಬೇಕಷ್ಟು ನೋಡಿ ಹಾಕ್ಕೋತಾ ಇದ್ದೀನಿ. ಮತ್ತು ನಿಮಗೆ ಹುಣ್ಸೆಹಣ್ಣಿನ ರಸ ಬೇಕಂದ್ರೂ ಕೂಡ ನೀವು ಹುಣ್ಸೆಹಣ್ಣಿನ ರಸನೂ ಹಾಕ್ಕೋಬೋದು. ಇದಕ್ಕೆ ಸ್ವಲ್ಪ ಬೆಲ್ಲ ಇಲ್ಲಾಂದರೆ ಒಂಚೂರು ಸಕ್ಕರೆ ಹಾಕಿದರೆ ನಿಮಗೆ ಟೇಸ್ಟ್ ಅನ್ನೋದು ಸೂಪರಾಗುತ್ತೆ. ಇವಾಗ ಇದು ಚೆನ್ನಾಗಿ ಕುದಿಬೇಕು. ಇದಕ್ಕೆ ಫಸ್ಟು ನಾನು ಖಾರದ ಪುಡಿ ನಮ್ಗೆ ಏನು ಬೇಕೋ ಅದನ್ನೆಲ್ಲದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ನೀರನ್ನು ನಾನು ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಯಾಕಂದರೆ ನಮ್ಮನೇಲಿ ತುಂಬ ಇಷ್ಟಪಟ್ಟು ಈ ಸಾಂಬಾರನ್ನ ತಿಂತಾರೆ. ಹಾಗಾಗಿ ಟೊಮೆಟೊ ರಸಮ್ ಅನ್ಬೋದು, ಸಾಂಬಾರು ಕೂಡ ಅನ್ಬೋದು. ಸೊ ಇದನ್ನು ತಿಂತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಟೊಮೆಟೊ ರಸಮ್ ಒಂಚೂರು ಸ್ಪೈಸಿ ಆಗಿದ್ದರೆ ಟೇಸ್ಟು ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಖಾರದ ಪುಡಿನ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಒಂದು ಸ್ವಲ್ಪ ಸಾಂಬಾರು ಪೌಡರ್, ಮನೇಲಿರುವಂಥ ಸಾಂಬಾರು ಪೌಡರ್ನೇ ನಾನು ಇದಕ್ಕೆ ಹಾಕ್ಕೋತೀನಿ. ಆಮೇಲೆ ಒಂದು ಸ್ವಲ್ಪ ಸಾಲ್ಟ್, ಉಪ್ಪು, ಇದಿಷ್ಟನ್ನು ಹಾಕ್ಕೊಂಬಿಟ್ರೆ ನಮಗೆ ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಬಿಟ್ರೆ ಈ ಟೊಮೆಟೊ ಸಾಂಬಾರು ಅಥವಾ ಟೊಮೆಟೊ ರಸಮ್ ಅಂತ ಏನು ಕರಿತೀವಿ ಅದು ರೆಡಿಯಾಗುತ್ತೆ. ನಾನು ಸ್ವಲ್ಪ ಉಪ್ಪನ್ನ ಕಡಿಮೆನೇ ಹಾಕ್ಕೋತೀನಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಮನೇಲಿ ಬೈದ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಕಡಿಮೆ ಇದ್ದರೆ ಒಂದು ಸ್ವಲ್ಪ ಏನಾದ್ರು ಮೇಲ್ಗಡೆ ಉಪ್ಪು ಎಕ್ಸ್ಟ್ರಾ ಹಾಕ್ಕೊಂಡು ಊಟ ಮಾಡ್ತಾರೆ. ಉಪ್ಪು ಜಾಸ್ತಿ ಆಗಿಬಿಟ್ರೆ ಅದನ್ನ ಕಡಿಮೆ ಮಾಡೋದು ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಕಡಿಮೆನೇ ಹಾಕಿರ್ತೀನಿ. ಮತ್ತು ಒಂದು ಸ್ವಲ್ಪ ಸಾಂಬಾರು ಪೌಡರ್ ಇದಿಷ್ಟನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಆಹಾ ಎಷ್ಟು ಸೂಪರಾಗಿರುವಂಥ ರಸಮ್ ರೆಡಿ ಆಗುತ್ತೆ ಗೊತ್ತಾ. ತುಂಬಾ ಸೂಪರಾಗಿರುವಂಥ ರಸಮ್ ಕೂಡ ರೆಡಿ ಆಗುತ್ತೆ. ಒಂದ್ಸಲ ಈ ಒಂದು ಸ್ಟೈಲಲ್ಲಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ಅಶ್ವಿನಿ ಎಷ್ಟು ಚೆನ್ನಾಗಾಗಿತ್ತು ಸಾಂಬಾರು ಅಂತ ಹೇಳ್ಬಿಟ್ಟು. ಮತ್ತು ಪ್ರತಿ ಸಲನೂ ಕೂಡ ಹೆಣ್ಮಕ್ಳಿಗೆ ಒಂದು ಟೆನ್ಷನು, ಬೆಳಗ್ಗೆ ಎದ್ದರೆ ಟಿಫನ್ ಏನು ಮಾಡೋದು, ಮಧ್ಯಾಹ್ನ ಆದರೆ ಸಾಂಬಾರು ಏನು ಮಾಡೋದು, ಇದೇ ಟೆನ್ಷನ್ ಇರುತ್ತೆ. ಸೊ ಹಾಗಾಗಿ ಯಾವಾಗಲಾದರೂ ಈ ರೀತಿ ಸಾಂಬಾರನ್ನ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಮನೇಲಿ ಕೂಡ ಎಲ್ಲರೂ ಇಷ್ಟಪಡ್ತಾರೆ. ಮತ್ತು ಟಿಫನ್ನು ರೆಸಿಪೀಸ್ನ ಅದೆಲ್ಲದನ್ನು ಕೂಡ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮತ್ತು ಸಾಂಬಾರು ವೀಡಿಯೋ ಪ್ರತಿಯೊಂದು ವೀಡಿಯೋನೂ ಕೂಡ ಇನ್ಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ವೀಡಿಯೋಸ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ನಾನು ಸ್ಯಾರಿ ಬಿಸ್ನೆಸ್ಸಲ್ಲೂ ಕು ಅದನ್ನು ಕೂಡ ಲೈವಲ್ಲಿ ಬಂದು ನಾನು ಹೇಳ್ತೀನಿ, ಮತ್ತು ಶಾರ್ಟ್ಸಲ್ಲೂ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಇಲ್ಲಾಂದರೆ ಏನು ಕೂಡ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವಿದ್ರೇ ನಾವು, ನಮ್ಮಿಂದ ನೀವಲ್ಲ, ನಿಮ್ಮಿಂದ ನಾವು. ಅದನ್ನು ಮಾತ್ರ ನಾನು ಪ್ರತಿ ಸಲನೂ ಕೂಡ ಹೇಳ್ತೀನಿ. ಕೆಲವೊಬ್ರು ಅದನ್ನು ತುಂಬ ಏನಂತಾರೆ ಡೌರಾಣಿ ಹಾಗೆ ಹೀಗೆ ಅಂತಾರೆ. ಸೊ ಯಾರು ಏನಾದರೂ ಅಂದ್ಕೊಳ್ಳಿ, ಬಟ್ ನಾನು ಕೇರ್ ಮಾಡೋದಿಲ್ಲ. ನೀರು ಅಂದರೆ ಇರೋದೇ ಅದು, ನಿಜವಾಗ್ಲೂ ಇರೋ ಫ್ಯಾಕ್ಟೇ ಅದು. ನಿಮ್ಮಿಂದ ನಾವು ಅಷ್ಟೇ, ನಾನು ಯಾವಾಗಲೂ ಹೇಳೋದು ನಿಮ್ಮಿಂದನೇ ನಾನು. ಹಾಗಾಗಿ ಸೊ ನಿಮ್ಮ ಸಪೋರ್ಟು ಎಲ್ಲದಕ್ಕೂ ಕೂಡ ಬೇಕು. ನಾನು ಯೂಟ್ಯೂಬ್ ಚಾನಲ್ ರನ್ ಮಾಡೋದಕ್ಕಾಗಿರ್ಬೋದು ಅಥವಾ ಈ ಬಿಸ್ನೆಸ್ನ ರನ್ ಮಾಡೋದಕ್ಕಾಗಿರ್ಬೋದು, ನಿಮ್ಮ ಸಪೋರ್ಟ್ ಅವಶ್ಯಕತೆ ತುಂಬಾ ಇದೆ. ಸೊ ಅದಾದಮೇಲೆ ಇದು next day vlog, Raksha Bandhan special vlog. ಇದು ಯಾವಾಗಂದರೆ ಸಂಜೆ ಟೈಮಲ್ಲಿ ಇದು ರಕ್ಷಾಬಂಧನ ನಮ್ಮ ಮನೇಲಿ ಸೆಲೆಬ್ರೇಷನ್ ಮಾಡಿದ್ದು. ಬೆಳಗ್ಗೆ ಟೈಮಲ್ಲಿ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ನಂದು ಸ್ವಲ್ಪ ಕೊರಿಯರು ಆ ಥರ ಎಲ್ಲ ಹೋಗೋದಿತ್ತು, ಮತ್ತು ಅಜಯ್ಗೂ ಕೂಡ ಸ್ಕೂಲಿಗೆ ಸ್ವಲ್ಪ ಟೈಮ್ ಆಗಿತ್ತಲ್ವ, ಹಾಗಾಗಿ ನಾನು ಬೆಳಗ್ಗೆ ರಕ್ಷಾಬಂಧನ ನನ್ನ ಮಕ್ಳ ಕೈಲಿ ಮಾಡ್ಸೋದಕ್ಕಾಗಲಿಲ್ಲ. ಮತ್ತು ಸಂಜೆ ಅವ್ನು ಸ್ಕೂಲಿಂದ ಬಂದನಲ್ವ, ಸೊ ಬಂದಾದಮೇಲೆ ಅವನನ್ನು ರೆಡಿ ಮಾಡಿ ಅವಳನ್ನೂ ಕೂಡ ರೆಡಿ ಮಾಡಿ ನಾನು ಇಲ್ಲಿ ಮಾ ವಿಡಿಯೋ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ರಾಖಿ ಕಟ್ಟಿಸ್ತಾ ಇದ್ದೀನಿ. ಅವಳಿಗೆ ಕಟ್ಟೋದಕ್ಕೆ ಬರ್ತಾ ಇಲ್ಲ, ಹಾಗಾಗಿ ಅಮ್ಮ ನಂಗೆ ಕಟ್ಟೋದಕ್ಕೆ ಬರ್ತಾ ಇಲ್ಲಮ್ಮ ನೀನೇ ಕಟ್ಟು ಅಂತ ಎಲ್ಲ ಹೇಳಿದ್ಲು. ಸೊ ಅದಕ್ಕೋಸ್ಕರ ನಾನು ಕಟ್ತಾ ಇದ್ದೀನಿ. ಜಸ್ಟ್ ಅವಳು ಅಷ್ಟಾದರೂ ಹಿಡ್ಕೊಂಡ್ಲಲ್ಲ ಅನ್ನೋದೇ ನಮಗೆ ಪುಣ್ಯ, ಇಲ್ಲ ಅಂತ ಅಂದಿದ್ರೆ ಅವಳು ಅದನ್ನು ಕೂಡ ಹಿಡ್ಕೋತಾ ಇರಲಿಲ್ಲ. ಆಮೇಲೆ ನಾನೇ ಕಟ್ಟಿದೆ. ಸೊ ಇದು ಏನೋ ಒಂದು ರೀತಿ ಖುಷಿ ಅಲ್ವಾ, ಅಣ್ಣ ತಂಗಿಗೆ, ಅಕ್ಕ ತಮ್ಮನಿಗೆ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ಅಲ್ವಾ. ನಂಗೆ ತುಂಬಾ ಖುಷಿ, ಹಾಗೆ ಒಂದು ಸ್ವಲ್ಪ ಬೇಜಾರು, ಯಾಕಂದರೆ ನನಗೆ ಯಾರೂ ಇಲ್ಲ, ಅಣ್ಣ ತಂಗಿ ತಮ್ಮ ಆ ಥರ ಯಾರೂ ಇಲ್ಲ, ಒಂಚೂರು ಬೇಜಾರು. ಆದರೂ ಕೂಡ ನನ್ನ ಮಕ್ಕಳು ನೋಡಿಬಿಟ್ಟು ಅದನ್ನು ಮರಿತೀನಿ. ಸೊ ಇವರಿಬ್ಬರಿಗೆ ತಂಗಿ ಅಣ್ಣ ಇಬ್ಬರು ಇದ್ದಾರಲ್ವ, ಸೊ ಇಬ್ಬರು ಕೂಡ ಬಾಂಡಿಂಗ್ ನೋಡಿಬಿಟ್ಟು ಇನ್ನೂ ಕೂಡ ಖುಷಿ ಆಗುತ್ತೆ. ನೋಡ್ತಾ ಇದ್ರಲ್ವ ಯಾವ ರೀತಿ ಫನ್ ಮಾಡ್ತಾ ಇದ್ದಾರೆ. ನನಗಂತೂ ನಗು ಬರ್ತಾ ಇತ್ತು. ಅಮ್ಮ ಬಾಯಲ್ಲಿ ಆಗಲೇ ಇಟ್ಕೊಂಡ್ಬಿಟ್ಟಿದ್ದೆ ನಮ್ಮ ಮಾವನ ಸ್ವೀಟ್ ಅಂತ ಎಲ್ಲ ಹೇಳ್ತಾ ಇದ್ಲು ಅವಳು. ಆಮೇಲೆ ನೋಡಿ ಆರತಿ ಮಾಡ್ತಾ ಇದ್ದಾಳೆ ಅವ್ರ ಅಣ್ಣಂಗೆ. ಅಕ್ಷತೆ ಕಾಳ ಹಾಕಮ್ಮ ಅಂದರೆ ಅವಳಿಗೆ ಹಾಕಕ್ಕೆ ಬರ್ತಾನೆ ಇರಲಿಲ್ಲ, ಹಾಗಾಗಿ ಮತ್ತೆ ಎದ್ಬಿಟ್ಟು ಅವನ ತಲೆ ಮೇಲೆ ಹಾಕಿ ಈ ಥರ ಮಾಡಿದ್ಲು. ಆಮೇಲೆ ಆರತಿ ತಗೊಂಡು ನೀಟಾಗಿ ಆರತಿ ಮಾಡಿದ್ಲು. ಸೊ ಅದಾದಮೇಲೆ ಅವರಣ್ಣ ಒಂದು ಚಾಕ್ಲೇಟ್ ಕೊಟ್ಟ. ಸೊ ಇಷ್ಟು ಸಿಂಪಲಾಗಿ ನಮ್ಮ ಮನೇಲಿ ಸೆಲೆಬ್ರೇಷನ್ ಆಯಿತು. ಇದು ನಾರ್ಮಲ್ ಅಲ್ವಾ, ತಂಗಿ ಅಣ್ಣಂಗೆ ಕಟ್ಟೋದು ನಾರ್ಮಲ್ಲು. ಅದಾದಮೇಲೆ ಅಣ್ಣ ತಂಗಿಗೆ ರಕ್ಷಾಬಂಧನ. ಸೊ ಏನಂದರೆ ಅಣ್ಣಂಗೆ ತಂಗಿ ಯಾವಾಗಲೂ ರಕ್ಷೆಯಾಗಿ ನಿಂತ್ಕೊತಾಳೆ, ಹಾಗೆ ತಂಗಿಗೆ ಅಣ್ಣ ಯಾವಾಗಲೂ ಕೂಡ ರಕ್ಷೆಯಾಗಿ ನಿಂತ್ಕೋತಾನೆ ಅನ್ನೋದಕ್ಕೆ ನಾನು ಪ್ರತಿ ವರ್ಷವೂ ಇದನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಭ್ರಮರನ ಕೈಲಿ ಅಜಯ್ಗೆ ರಾಖಿ ಕಟ್ಸೋದು, ಹಾಗೆ ರಾ ಅಜಯ್ ಕೈಯಲ್ಲಿ ಭ್ರಮರಂಗೆ ರಾಖಿ ಕಟ್ಸೋದು, ಇದನ್ನು ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ಯಾವಾಗಲೂ ಕೂಡ ಶಾಶ್ವತವಾಗಿ ಇದೇ ಥರ ಮಾಡಲಿ ಅವರಿಬ್ಬರು ಅಂತ ಹೇಳ್ಬಿಟ್ಟು, ಅವ್ರ ಬಾಂಡಿಂಗ್ ಕೂಡ ಅದೇ ರೀತಿ ಇರಲಿ, ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ನಿಂತ್ಕೊಂಡ್ಲಿ ಅಂತ ಹೇಳ್ಬಿಟ್ಟು, ಅವ್ರ ಬಾಂಡಿಂಗ್ ಇನ್ನೂ ಸ್ವಲ್ಪ ಗಟ್ಟಿಯಾಗಲಿ ಅಂತ ಹೇಳ್ಬಿಟ್ಟು ಈ ಥರ ನಾನು ಮಾಡ್ತಾಯಿದ್ದೀನಿ. ಓಕೆನಾ? ಅಂದರೆ ಒಬ್ಬರು ಹೆಚ್ಚಲ್ಲ, ಒಬ್ಬರು ಮೇಲಲ್ಲ, ಒಬ್ಬರು ಕೀಳಲ್ಲ, ಆ ಥರ ಎಲ್ಲರೂ ಇಬ್ಬರು ಕೂಡ ಈಕ್ವಲ್. ಹಾಗಾಗಿ ನಾನು ಆ ಥರ ಮಾಡ್ತಾಯಿದ್ದೀನಿ. ನಿಮಗೆ ಏನು ಅನ್ನಿಸ್ತು, ನಾನು ಮಾಡಿದ್ದು ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಅಜಯ್ ಟೈಮು. ಅಜಯ್ ಈಗ ಕುಂಕುಮ ಹಚ್ಬಿಟ್ಟು ರಾಖಿ ಎಲ್ಲ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ಕೋತಾ ಇದ್ದಾನೆ ನೋಡಿ, ರಾಖಿ ಕಟ್ತಾ ಇದ್ದಾನೆ.
ಇದು ನಮ್ಮನೇಲಿ ಯಾವಾಗಲೂ ಪ್ರತಿ ವರ್ಷವೂ ಕೂಡ ನಾನು ಯಾವಾಗ ರಾಖಿ ಅಜಯ್ಗೆ ಕಟ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದೋ ಆ ವರ್ಷದಿಂದನೂ ಕೂಡ ಈ ಪ್ರೆಸೆಂಟ್ ಈ ಇಯರ್ವರೆಗೂ ಕೂಡ ಇದೇ ರೀತಿ ನಮ್ಮನೇಲಿ ನಡ್ಕೋತಾ ಬರ್ತಾ ಇರೋದು. ಇಬ್ಬರು ಕೂಡ ರಾಖಿ ಕಟ್ಕೋತಾರೆ ಅವತ್ತು. ಅದೇನೋ ಒಂದು ರೀತಿ ನಮಗೆ ಹ್ಯಾಪಿ ಅನಿಸುತ್ತೆ. ಇಬ್ರಿಗೂ ಕೂಡ ಸೇಮ್ ರಾಖಿ ತರ್ತೀವಿ, ಪ್ರತಿ ವರ್ಷವೂ ಕೂಡ ಒಂದೇ ಥರದ್ದು ರಾಖಿ ಎಲ್ಲ ತೊಗೊಂಬಂದ್ಬಿಟ್ಟು ಕಟ್ಟಿಸ್ತೀವಿ. ಮತ್ತು ಲಾಸ್ಟಲ್ಲಿ ನಾನು ಫೋಟೋಸ್ ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಅವ್ರ fun photos, cute cute photos, ಯಾವ ರೀತಿ ಅವರು ಫೋಟೋಸಲ್ಲಿ ಕಾಣಿಸ್ತಾ ಇದ್ರು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಆ ಫೋಟೋಸ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ. ಅವ್ರಿಗೊಂದು ರೀತಿ ಖುಷಿ. ಇಲ್ಲಿ ನೋಡಿ, ನನ್ನ ಕೂದಲು ಸುಟ್ಟು ಬಿಡ್ತೀಯೋ ನೀನು ಅಂತ ಹೇಳ್ಬಿಟ್ಟು ಅವಳು ಇದು ಮಾಡ್ತಾ ಇದ್ದಾಳೆ, ಇವನು ನಗ್ತಾ ಇದ್ದಾನೆ. ಒಂದು ರೀತಿ ಕಾಮಿಡಿ ಥರ ಅನ್ನಿಸ್ತಾ ಇತ್ತು. ಸೊ ಲಾಸ್ಟಲ್ಲಿ ನಾನು ಫೋಟೋ ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಓಕೆನಾ? ಬಾಯ್.